ಕಾಸರಗೋಡು ಬಹುಭಾಷಾ ಸಂಗಮ ಭೂಮಿ. ಭಾಷಾವಾರು ಪ್ರಾಂತ್ಯ ರಚನೆಯ ಸಂದರ್ಭದಲ್ಲಿ ಅನ್ಯಾಯವಾಗಿ ಕೇರಳಕ್ಕೆ ಸೇರ್ಪಡೆಯಾದ ಅಚ್ಚಗನ್ನಡ ಪ್ರದೇಶ. ಕರ್ನಾಟಕ ಏಕೀಕರಣ ಹೋರಾಟ, ಕಾಸರಗೋಡು ವಿಲೀನೀಕರಣ ಹೋರಾಟಗಳಿಗೆ ಸಾಕ್ಷಿಯಾದ ಈ ಪ್ರದೇಶ ಸರ್ವಧರ್ಮ ಸಂಸ್ಕೃತಿಗಳ ಸಮನ್ವಯ ಭೂಮಿ.
ಕಾಸರಗೋಡು ಎಂದಾಗ ತಟ್ಟನೆ ನೆನಪಿಗೆ ಬರುವ ಹೆಸರು ಶಿವರಾಮ ಕಾಸರಗೋಡು. ಅವರು ಧೀಶಕ್ತಿ ಕ್ರಿಯಾಶಕ್ತಿಗಳ ಸಂಗಮ. ನಾಡು ನುಡಿಗಾಗಿ ಬದುಕನ್ನು ಶ್ರೀಗಂಧದಂತೆ ತೇದವರು. ಕನ್ನಡ ಕಾರ್ಯಕ್ರಮಗಳ ಮೂಲಕ ಗಡಿನಾಡಿನಲ್ಲಿ ಕನ್ನಡದ ಅಸ್ತಿತ್ವವನ್ನು ಭದ್ರಪಡಿಸುತ್ತಲೇ ಬಂದವರು. ಅವರಿಗೀಗ 60ರ ಸಂಭ್ರಮ. ಅವರ ಜೀವನ ಸಾಧನೆ ಅನುಪಮ ಮತ್ತು ಅಭಿನಂದನೀಯ.
ಮಠದ ಅಭಿಮಾನಿಗಳು, ಕಾಸರಗೋಡಿನಲ್ಲಿ ಕನ್ನಡ ಪರ ಚಟುವಟಿಕೆಗಳಲ್ಲಿ ಬಹಳ ಮುಂಚೂಣಿಯಲ್ಲಿರುವವರು ಆಗಿರುವಂತಹ ಶ್ರೀ ಶಿವರಾಮ ಕಾಸರಗೋಡು ಅವರ ಒಂದು ಸಾರಥ್ಯದಲ್ಲಿ ನಡೆಯುವಂಥ ಒಂದು ಸಂಸ್ಥೆ ಕರಾವಳಿ ಸಾಂಸ್ಕೃತಿಕ ಪ್ರತಿಷ್ಠಾನ. ಬಹಳಷ್ಟು ಕನ್ನಡದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ಹಮ್ಮಿಕೊಂಡು ಕನ್ನಡಕ್ಕಾಗಿ ದುಡಿದವರನ್ನು ಗುರುತಿಸುವಂಥ ಕೆಲಸವನ್ನು ಹಿಂದಿನಲ್ಲೇ ಮಾಡ್ತಾ ಇದ್ದೇವೆ. ಇವತ್ತು ಅದರ ಸಾರಥ್ಯವನ್ನು ವಹಿಸಿಕೊಂಡಂತಹ ಶ್ರೀ ಶಿವರಾಮ ಕಾಸರಗೋಡು ಅವರ 60ನೇ ವರ್ಷದ ಅವರ ಜನ್ಮದಿನೋತ್ಸವದ ಕಾರ್ಯಕ್ರಮ.
ಶಿವರಾಮ ಕಾಸರಗೋಡು ರಾಮರಾಜ ಕ್ಷತ್ರಿಯ ಕುಲದಲ್ಲಿ ಹುಟ್ಟಿದವರು. ರಾಮರಾಜ ಕ್ಷತ್ರಿಯರು ಕನ್ನಡ ಅರಸರ ಸೇನಾಧಿಪತಿಗಳಾಗಿದ್ದರು. ಇತಿಹಾಸ ಪ್ರಸಿದ್ಧ ಬೇಕಲಕೋಟೆ, ಹೊಸದುರ್ಗ, ಚಂದ್ರಗಿರಿ, ಕಾಸರಗೋಡು, ಕುಂಬಳೆ ಸಹಿತ ಹಲವು ಕೋಟೆಗಳ ಸುತ್ತಮುತ್ತ ಈಗಲೂ ಈ ಸಮುದಾಯದವರಿದ್ದಾರೆ. ಶಿವರಾಮ ಕಾಸರಗೋಡು ಅವರು ಜನಿಸಿದ್ದು 1965 ನವೆಂಬರ್ 4ರಂದು. ತಂದೆ ಕೆ ಪುರುಷೋತ್ತಮ ಆದರ್ಶ ಅಧ್ಯಾಪಕರು, ತಾಯಿ ಕೆ ಯಶೋಧ ಪ್ರಗತಿಪರ ಕೃಷಿಕೆ.
ಮೀಪುಗುರಿ ಸರಕಾರಿ ಎಲ್ಪಿ ಶಾಲೆ, ಕೂಡ್ಲು ಶ್ರೀ ಗೋಪಾಲಕೃಷ್ಣ ಹೈಸ್ಕೂಲು ಮೊದಲಾದೆಡೆಗಳಲ್ಲಿ ಶಿಕ್ಷಣ ಪಡೆದ ಶಿವರಾಮರು ವಿದ್ಯಾರ್ಥಿ ದೆಸೆಯಿಂದಲೇ ಕುಟುಂಬದ ಭಾರ ಹೊತ್ತವರು. ಕಷ್ಟ ನಷ್ಟಗಳನ್ನು ಅನುಭವಿಸುತ್ತಾ ಬದುಕನ್ನು ಒಂದು ಸವಾಲಾಗಿ ಸ್ವೀಕರಿಸಿ ಬೆಳೆದವರು. ಸ್ವಸಾಮರ್ಥ್ಯ ಮತ್ತು ಸಂಕಲ್ಪ ಶಕ್ತಿಯ ಬಲದಿಂದ ಎತ್ತರಕ್ಕೇರಿದರು. ನಾಡು ನುಡಿಯ ರಕ್ಷಣೆಗೆ ಪೂರಕವಾದ ಸಂಘಟನಾ ಕಾರ್ಯಗಳಲ್ಲಿ ತೊಡಗಿಕೊಂಡು ಸ್ನೇಹ ವಲಯವನ್ನು ವಿಸ್ತರಿಸಿದರು.
ಕಾಸರಗೋಡಿನ ಮಹಾ ಕನ್ನಡಿಗರು ಬೆಂಗಳೂರಿನ ಬಸವಣ್ಣ ಪ್ರತಿಮೆಯ ಮುಂದೆ ಕಾಸರಗೋಡು ಕರ್ನಾಟಕ ಸೇರಬೇಕು ಅಂತ ಹೇಳಿ ಸಂಪೂರ್ಣವಾದಂತ ಸತ್ಯಾಗ್ರಹವನ್ನು ಆರಂಭಿಸಿದ್ದಾರೆ.
ಕಿರಿಯರನ್ನು ಪ್ರೋತ್ಸಾಹಿಸುವ ಮತ್ತು ಹಿರಿಯರನ್ನು ಗೌರವಿಸುವ ವಿಶೇಷ ಗುಣ ಅವರ ಪ್ರಗತಿಯ ಲಕ್ಷಣ.
ತಮಗೆಲ್ಲ ತಿಳಿದಿರುವ ಹಾಗೆ ಕಾಸರಗೋಡಿನಲ್ಲಿ ಕನ್ನಡವನ್ನು ಉಳಿಸಬೇಕಾದುದು ಕನ್ನಡಿಗರೆಲ್ಲರ ಒಂದು ಕರ್ತವ್ಯ. ಆ ದೃಷ್ಟಿಯಲ್ಲಿ ಶಿವರಾಮ ಕಾಸರಗೋಡು ಎನ್ನುವಂಥ ಒಬ್ಬ ಸಂಘಟಕ ತನ್ನ ಕ್ರಿಯಾಶಕ್ತಿ ಮತ್ತು ಧೀಶಕ್ತಿಯ ಮೂಲಕ ಕನ್ನಡವನ್ನು, ಕನ್ನಡದ ಅಸ್ತಿತ್ವವನ್ನು ಇಲ್ಲಿ ಬಲಗೊಳಿಸುವ ಒಂದು ಒಳ್ಳೆಯ ಕಾರ್ಯಕ್ಕೆ ಹೆಜ್ಜೆ ಇಟ್ಟಿದ್ದಾರೆ. ಕಳೆದ ಸುಮಾರು 40 ವರ್ಷಗಳಿಂದ ಕನ್ನಡದ ಕಾಯಕವನ್ನೇ ನೆಚ್ಚಿಕೊಂಡು ಕನ್ನಡವನ್ನೇ ಉಸಿರಾಡುತ್ತಾ ಕನ್ನಡ ಸಭೆ, ಸಮಾರಂಭ, ಸಮ್ಮೇಳನಗಳ ಮೂಲಕ ಕನ್ನಡದ ಅಸ್ತಿತ್ವವನ್ನು ಭದ್ರಪಡಿಸುವಂತಹ ಒಂದು ಮಹಾಯಜ್ಞವನ್ನು ಅವರು ಕೈಗೊಂಡಿದ್ದಾರೆ. ಅನೇಕ ಪ್ರತಿಭೆಗಳನ್ನು ಸಮಾಜಕ್ಕೆ ಪರಿಚಯಿಸಿದಂತಹ ಒಬ್ಬ ಸಹೃದಯಿ ಅಂತ ಹೇಳ್ಬೋದು.
ಬ್ಯಾಂಕಿಂಗ್ ಕ್ಷೇತ್ರದಲ್ಲಿ ಕ್ರಾಂತಿ ಮಾಡಿರುವ ಪ್ರತಿಷ್ಠಿತ ಕೆನರಾ ಬ್ಯಾಂಕಿನಲ್ಲಿ 3.5 ದಶಕಗಳ ಕಾಲ ಸೇವೆ ಸಲ್ಲಿಸಿರುವ ಶಿವರಾಮ ಕಾಸರಗೋಡು ಗಡಿನಾಡು ಕಾಸರಗೋಡಿನ ಸಾಹಿತ್ಯಿಕ, ಸಾಂಸ್ಕೃತಿಕ, ಸಾಮಾಜಿಕ, ಧಾರ್ಮಿಕ ವಲಯಗಳಲ್ಲಿ ಮಾಡಿದ ಸೇವೆ ಮತ್ತು ಸಾಧನೆ ಸರ್ವತ್ರ ಶ್ಲಾಘನೀಯ.
ಈ ಪ್ರದೇಶವೆಲ್ಲ ಕೇರಳಕ್ಕೆ ಸೇರಿ ಹೋದರೂ ಕೂಡ ಶಿವರಾಮ ಕಾಸರಗೋಡು ಅವರು ಕೇರಳವನ್ನು ಇದುವರೆಗೆ ಅವರು ದ್ವೇಷಿಸಲಿಲ್ಲ. ಅವರ ಎಲ್ಲ ಸಮ್ಮೇಳನಗಳಿಗೆ ಕೂಡ ಕೇರಳ ಕರ್ನಾಟಕ ಉತ್ಸವ ಅಂತ ಹೆಸರಿಟ್ಟಿದ್ದಾರೆ. ಶಿವರಾಮ ಕಾಸರಗೋಡು ಎನ್ನುವಂಥ ವ್ಯಕ್ತಿ ಒಬ್ಬ ಸಾಹಿತ್ಯ ಪರಿಚಾರಕ, ಸಾಹಿತ್ಯ ಪೋಷಕ, ಕಲಾ ಪೋಷಕ, ಸಾಂಸ್ಕೃತಿಕ ರಾಯಭಾರಿ ಅಂತಲೇ ಹೇಳಬಹುದು. ಈ ನೆಲದ ಸತ್ಯವನ್ನು, ಈ ನೆಲದ ಸತ್ವವನ್ನು ಅಖಿಲ ಕರ್ನಾಟಕಕ್ಕೆ ಪರಿಚಯಿಸಿದಂತಹ ಒಬ್ಬ ವ್ಯಕ್ತಿ.
ಸಮಾನ ಮನಸ್ಕರನ್ನು ಒಟ್ಟು ಸೇರಿಸಿ 1990ರಲ್ಲಿ ಹುಟ್ಟು ಹಾಕಿದ ಕರಾವಳಿ ಸಾಂಸ್ಕೃತಿಕ ಪ್ರತಿಷ್ಠಾನಕ್ಕೆ 35ರ ಹರೆಯ. ಇದರ ನೇತೃತ್ವದಲ್ಲಿ ಕಾಸರಗೋಡು ಜಿಲ್ಲೆಯ ವಿವಿಧೆಡೆಗಳಲ್ಲಿ ಒಟ್ಟು 7 ಬಾರಿ ಕೇರಳ ರಾಜ್ಯ ಕನ್ನಡ ಸಮ್ಮೇಳನ, ಕೇರಳ ಕರ್ನಾಟಕ ಉತ್ಸವ ನಡೆದಿದೆ. ಮೀಪುಗುರಿಯಲ್ಲಿ ಕನ್ನಡ ಗ್ರಾಮವನ್ನು ಸ್ಥಾಪಿಸಿ ಪ್ರತಿಷ್ಠಾನದ ಕಾರ್ಯಕ್ರಮಗಳನ್ನು ಮುಂದುವರಿಸುತ್ತಿದ್ದಾರೆ.
ಶಿವರಾಮ ಕಾಸರಗೋಡು ಅವರು ನಮ್ಮ ತಂದೆಯವರ ಆತ್ಮೀಯ ಮಿತ್ರರಾಗಿದ್ದರು. 1992ರಲ್ಲಿ ನಮ್ಮ ತಂದೆಯವರು ಸ್ಥಾಪಿಸಿದಂತಹ ಶ್ರೀ ಗೋಪಾಲಕೃಷ್ಣ ಯಕ್ಷಗಾನ ಬೊಂಬಾಟ ಸಂಘದ ದಶಮಾನೋತ್ಸವವನ್ನು ಆಚರಿಸು ಅಂತೇಳಿ ಅವರು ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದರು. ಆಗ ಶಿವರಾಮ ಕಾಸರಗೋಡು ಅವರ ಕರಾವಳಿ ಸಾಂಸ್ಕೃತಿಕ ಪ್ರತಿಷ್ಠಾನದ ಕೂಡ 2ನೇ ವರ್ಷ ಏನಾಗಿತ್ತು. ಹಾಗೆ ನಾವು ಅದನ್ನು ಜಂಟಿಯಾಗಿ 2 ಕಾರ್ಯಕ್ರಮವನ್ನು ಒಟ್ಟಿಗೆ ಆಯೋಜಿಸಿದ್ದೆವು, 2 ದಿನದ ಕಾರ್ಯಕ್ರಮ. ಹಾಗೆ ಶಿವರಾಮ ಕಾಸರಗೋಡು ನಮಗೆ ಬಹಳ ಆತ್ಮೀಯರಾಗಿದ್ದರು. ಆಮೇಲೆ 96ನೇ ಇಸವಿಯಲ್ಲಿ ನಾವು ಕಾಸರಗೋಡಿನಲ್ಲಿ ಪ್ರಪ್ರಥಮವಾಗಿ ಸರಿಗನ್ನಡ ಆಫ್ಸೆಟ್ ಪ್ರಿಂಟರ್ಸ್ ಎನ್ನುವ ಆಫ್ಸೆಟ್ ಪ್ರಿಂಟಿಂಗ್ ಪ್ರೆಸ್ ಆರಂಭಿಸಿದೆವು. ಆಗ ಶಿವರಾಮ ಕಾಸರಗೋಡು ಅವರ ಸಂಘಟಕರಾಗಿದ್ದರು. ಅವರು ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತಾಯಿದ್ರು. ಆಗ ಆ ಎಲ್ಲ ಕಾರ್ಯಕ್ರಮಗಳ ಆಮಂತ್ರಣ ಪತ್ರಿಕೆ ಮತ್ತು ಬ್ರೋಷರ್ಗಳು ಮತ್ತು ಸವನೀರುಗಳು ಮತ್ತು ಹಲವಾರು ಪುಸ್ತಕಗಳನ್ನು ಪಬ್ಲಿಷ್ ಮಾಡಿದ್ದಾರೆ. ಅದೆಲ್ಲವನ್ನು ನಮ್ಮ ಮುದ್ರಣಾಲಯದಲ್ಲೇ ಅವರು ಕೊಡ್ತಾಯಿದ್ರು. ಅವರಿಗೆ ಹಲವಾರು ಮುದ್ರಣಾಲಯಗಳ ಪರಿಚಯ ಇದ್ದರೂ ಕೂಡ ಅವರು ನಮ್ಮ ಮೇಲೆ ಒಂದು ವಿಶೇಷವಾದಂತಹ ಒಂದು ಕಾಳಜಿಯನ್ನು ಇಟ್ಟುಕೊಂಡು ನಮ್ಮಲ್ಲೇ ಕೊಡ್ತಾಯಿದ್ರು. ಆಗ ನನ್ನ ತಮ್ಮನಾದಂಥ ಸುರೇಶ್ ಕೇವಿದ್ದ, ಅವ ಕೂಡ ಆಗ ಉತ್ತಮ ರೀತಿಯಲ್ಲಿ ಪುಸ್ತಕವನ್ನು ಡಿಸೈನ್ ಮಾಡ್ತಿದ್ದ ಮತ್ತು ಬ್ರೋಷರ್ಗಳನ್ನು ಡಿಸೈನ್ ಮಾಡ್ತಾಯಿದ್ದ. ಹಾಗೆ ಶಿವರಾಮ ಕಾಸರಗೋಡು ಅವನಲ್ಲಿ ಬಂದು ಎಲ್ಲ ಕೆಲಸವನ್ನು ಮಾಡಿಸಿಕೊಳ್ತಾಯಿದ್ರು. ಇನ್ನು ಶಿವರಾಮ ಕಾಸರಗೋಡು ಬಗ್ಗೆ ಹೇಳಬೇಕಿದ್ರೆ ಅವರು ಎಲ್ಲ ಗ್ರಾಹಕರಾಗೆಲ್ಲ ಅವರೊಂದು ವಿಶೇಷವಾದಂತಹ ಒಂದು ಗುಣವನ್ನು ಹೊಂದಿದವರು. ಅವರು ಬಂದ ಕೂಡಲೇ ನಮ್ಮ ಮುದ್ರಣಾಲಯದಲ್ಲಿ ಒಂದು ಜೀವಂತಿಗೆ, ಒಂದು ಲವಲವಿಕೆ ಇರ್ತಾ ಇತ್ತು. ಅವರೊಬ್ಬರೇ ಬರುವುದಲ್ಲ, ಅವರ ಜೊತೆಗೆ ಹಲವಾರು ಸ್ನೇಹಿತರಿದ್ದರು. ಅವರೊಟ್ಟಿಗೆ ಜಗದೀಶ್ ಕೂಡ್ಲು, ಮತ್ತು ಮುಖ್ಯವಾಗಿ ಹೇಳಬೇಕಿದ್ರೆ ನಮ್ಮ ರಾಧಾಕೃಷ್ಣ ಉಳಿತಡಕ ದೊಡ್ಡ ಕವಿಗಳು ಮತ್ತು ಹಲವಾರು ಜನರು ಅವರೊಂದಿಗೆ ನಮ್ಮ ಮುದ್ರಣಾಲಯಕ್ಕೆ ಬರ್ತಾಯಿದ್ರು. ಅವರೆಲ್ಲ ಬಂದ ಕೂಡಲೇ ನಮಗೆಂತ ಒಂದು ಖುಷಿ, ಅವರೊಟ್ಟಿಗೆ ಕೆಲಸ ಮಾಡೋದು ಬಹಳ ಖುಷಿ.
ಪೆರಡಾಲ ಕವಿತಾ ಕುಟೀರದಲ್ಲಿ ನಾಡೋಜ ಡಾಕ್ಟರ್ ಕಯ್ಯಾರ ಕಿಞ್ಞಣ್ಣ ರೈ ಹುಟ್ಟುಹಬ್ಬ ಸಾಹಿತ್ಯೋತ್ಸವವನ್ನು ಕರಾವಳಿ ಸಾಂಸ್ಕೃತಿಕ ಪ್ರತಿಷ್ಠಾನದ ಆಶ್ರಯದಲ್ಲಿ ಕಾಲು ಶತಮಾನಗಳ ಕಾಲ ಆಚರಿಸಿದ್ದಾರೆ. ಪ್ರತಿಭಾ ಸಂಪನ್ನರಿಗೆ ರಾಷ್ಟ್ರಕವಿ ಮಂಜೇಶ್ವರ ಗೋವಿಂದ ಪೈ ರಾಷ್ಟ್ರೀಯ ಪ್ರಶಸ್ತಿ, ನಾಡೋಜ ಡಾಕ್ಟರ್ ಕಯ್ಯಾರ ಕಿಞ್ಞಣ್ಣ ರೈ ರಾಷ್ಟ್ರೀಯ ಪ್ರಶಸ್ತಿ, ಕರಾವಳಿ ಸಾಂಸ್ಕೃತಿಕ ಪ್ರತಿಷ್ಠಾನದ ರಾಜ್ಯ ರಾಷ್ಟ್ರೀಯ ಪ್ರಶಸ್ತಿ, ಸಾಹಿತ್ಯ ಕಾವ್ಯ ಪ್ರಶಸ್ತಿ ನೀಡುತ್ತಾ ಬಂದಿದ್ದಾರೆ. ಐತಿಹ್ಯಗಳ ಅಧ್ಯಾಪಕ ಬೇಕಲ ರಾಮನಾಯಕ, ಸಾಹಿತಿಗಳಾದ Siribagilu Venkappayya, A Narasimha Bhat, doctor Lalitha SN Bhat ಮೊದಲಾದವರ ಸಂಸ್ಮರಣೆ, ಸಾಹಿತ್ಯೋತ್ಸವ, ಭಿಕ್ಷು ಲಕ್ಷ್ಮಣಾನಂದ ಸ್ವಾಮೀಜಿಯವರ ಜನ್ಮದಿನೋತ್ಸವ, ಆರಾಧನೋತ್ಸವ ಮೊದಲಾದ ಕಾರ್ಯಕ್ರಮಗಳನ್ನು ಯಶಸ್ವಿಯಾಗಿ ಆಯೋಜಿಸಿದ್ದಾರೆ.
ಒಂದು ಹಂತದಲ್ಲಿ ಸಿರಿಬಾಗಿಲು ವೆಂಕಪ್ಪಯ್ಯ ಸಾಂಸ್ಕೃತಿಕ ಪ್ರತಿಷ್ಠಾನದ ಬೆಳವಣಿಗೆಯಲ್ಲಿ ಪ್ರಧಾನ ಕಾರಣೀಕರ್ತರೆಂದು ಹೇಳಬಹುದು. 2011ರಲ್ಲಿ ಸಿರಿಬಾಗಿಲು ವೆಂಕಪ್ಪಯ್ಯ ಸಂಸ್ಮರಣಾ ಸಮಿತಿಯನ್ನು ರಚಿಸಿ ಅದರ ಅಧ್ಯಕ್ಷರಾಗಿದ್ದರು. ನಮ್ಮ ಚಟುವಟಿಕೆಗಳಲ್ಲಿ ಹೆಚ್ಚಿನ ಪ್ರೋತ್ಸಾಹವನ್ನು ಅವರು ನೀಡುತ್ತಾ ಬಂದಿದ್ದಾರೆ. ಅದೇ ರೀತಿ ಕಾಸರಗೋಡಿನಲ್ಲಿ ಹಲವರ ಬೆಳವಣಿಗೆಯಲ್ಲಿ ಶಿವರಾಮ ಕಾಸರಗೋಡು ಅವರ ಕೊಡುಗೆಗಳು ಅಪಾರವಾಗಿದೆ ಎಂದು ಹೇಳಬಯಸ್ತೇನೆ.
ಕನ್ನಡ ಗ್ರಾಮದಲ್ಲಿ ಸಾಂಸ್ಕೃತಿಕ ಸಮುಚ್ಚಯ, ಕೇರಳ ಕರ್ನಾಟಕ ಭವನ ನಿರ್ಮಾಣಕ್ಕೆ 6 ಕೋಟಿ ರೂಪಾಯಿಗಳ ಯೋಜನೆ ಸಿದ್ಧಪಡಿಸಲಾಗಿದೆ. ಇದೇ ಪರಿಸರದಲ್ಲಿ ಗೋಕುಟೀರ ಯೋಜನೆಯ ಪ್ರಾರಂಭದ ಹಂತ ಕಾಮಗಾರಿಗೆ ಚಾಲನೆ ನೀಡಲಾಗಿದೆ.
ಹಿರಿಯರಾದಂಥ Nadoja Kayyara Kinjanna Rai, A Narasimha Bhat, Venkataraja Punchinthaya, doctor Lalitha S N Bhat, Venugopala Kasaragod ಅಂತ ಮೊದಲಾದಂತಹ ವ್ಯಕ್ತಿಗಳ ಜೊತೆ ಸೇರಿಕೊಂಡು ಅವರನ್ನು ಅವರ ಕಾರ್ಯಕ್ರಮಗಳಿಗೆ ಪ್ರೋತ್ಸಾಹವನ್ನು ನೀಡುತ್ತಾ ಅವರ ಜೊತೆಯಲ್ಲಿ ಸೇರಿ ತಾನೂ ಬೆಳೆದು ಬಂದವರು. ಹಾಗೆ ನೋಡಿದರೆ ಡಾಕ್ಟರ್ ಲಲಿತಾ ಎಸ್ ಎನ್ ಭಟ್ ಅವರು ಕಾಸರಗೋಡಿನ ಕನ್ನಡ ಸಾಹಿತ್ಯ ಪರಿಷತ್ತಿನ ಪ್ರಥಮ ಬಾರಿ ಅಧ್ಯಕ್ಷರಾದಾಗ ಅವರ ಜೊತೆಯಲ್ಲಿ ಗೌರವ ಕಾರ್ಯದರ್ಶಿಯಾಗಿ ಕೆಲಸ ಮಾಡಿದಂತಹ ಶಿವರಾಮ ಕಾಸರಗೋಡು ಅವರು ಸಾಹಿತ್ಯ ಪರಿಷತ್ತನ್ನು ಕೂಡ ಬೆಳೆಯುವಂತೆ ಮಾಡಿದರು. ಮನೆ ಮನೆ ಅಭಿಯಾನದಂತಹ ವಿನೂತನವಾದ ಕಾರ್ಯಕ್ರಮಗಳ ಮೂಲಕ ಕನ್ನಡ ಸಾಹಿತ್ಯ ಪರಿಷತ್ತಿನ ಕಾರ್ಯವ್ಯಾಪ್ತಿಯನ್ನು ವಿಸ್ತರಿಸಿದವರು. ಹಾಗೆಯೇ ತೀರಾ ಕನ್ನಡಿಗರು ವಿರಳವಾಗಿರುವಂತಹ ಹೊಸದುರ್ಗದಂತಹ ಪ್ರದೇಶದಲ್ಲಿ ಕೂಡ 2 ಬಾರಿ ಹೊಸದುರ್ಗ ಸಾಹಿತ್ಯ ಸಮ್ಮೇಳನವನ್ನು ಹಮ್ಮಿಕೊಂಡು ಅಲ್ಲಿನ ಕನ್ನಡಿಗರಿಗೆ ಕೂಡ ಪ್ರಚೋದನೆಯನ್ನು ನೀಡಿ ಕನ್ನಡದ ಚಟುವಟಿಕೆಗಳು ಅಲ್ಲಿ ನಿರಂತರವಾಗಿ ನಡೆಯುವ ಹಾಗೆ ಮಾಡಿದ ಶಿವರಾಮ ಕಾಸರಗೋಡು ಅವರು ಬಹಳ ಅವರ ವ್ಯಕ್ತಿತ್ವ ಹಾಗೂ ಅವರ ಪಾದರಸದಂತಿನ ಚುರುಕಿನ ಅವರ ಓಡಾಟ ಅವರನ್ನು ಈ ಹಂತಕ್ಕೆ ಬೆಳೆಸುವಲ್ಲಿ ಬಹಳಷ್ಟು ಸಹಕಾರಿಯಾಗಿದೆ.
ಶಿವರಾಮ ಕಾಸರಗೋಡು ಅವರು ತಿರುಮಲ ತಿರುಪತಿ ದೇವಸ್ಥಾನಂ ದಾಸ ಸಾಹಿತ್ಯ ಪ್ರಾಜೆಕ್ಟ್ನ ಕೇರಳ ರಾಜ್ಯ ದಾಸ ಸಾಹಿತ್ಯ ಪ್ರಚಾರಕರು. 2008ರಲ್ಲಿ ಅವರಿಗೆ ಈ ಮಹಾ ಜವಾಬ್ದಾರಿ ಲಭಿಸಿತ್ತು. ಪ್ರಪ್ರಥಮವಾಗಿ ಕೇರಳ ರಾಜ್ಯದ ಕಾಸರಗೋಡು ಜಿಲ್ಲೆಯ ಭಜನಾ ಮಂಡಳಿಗಳನ್ನು ದಾಸ ಸಾಹಿತ್ಯ ಪ್ರಾಜೆಕ್ಟ್ನಲ್ಲಿ ನೋಂದಾಯಿಸಿದರು. 2009ರಲ್ಲಿ ಪ್ರಥಮ ಕೇರಳ ರಾಜ್ಯ ದಾಸ ಸಾಹಿತ್ಯ ಸಮ್ಮೇಳನ ಮತ್ತು ಕೇರಳ ರಾಜ್ಯ ಭಜನಾ ಸಂಘಟನೆಗಳ ಸಮಾವೇಶ ಅನಂತರದ 2 ವರ್ಷಗಳ ಬಳಿಕ ಇದೇ ರೀತಿಯ ಇನ್ನೊಂದು ಸಮಾವೇಶವನ್ನು ಏರ್ಪಡಿಸಿದ ಹೆಗ್ಗಳಿಕೆ ಅವರದು.
ಚುಟುಕು ಸಾಹಿತ್ಯ ಪರಿಷತ್ ಕೇಂದ್ರ ಸಮಿತಿ ಮೈಸೂರು ಇದರ ಕಾಸರಗೋಡು ಜಿಲ್ಲಾ ಘಟಕ ರೂಪೀಕರಣವಾದಾಗ ಅದರ ಅಧ್ಯಕ್ಷರಾಗಿ ಆಯ್ಕೆಯಾದ ಶಿವರಾಮರು 7 ಬಾರಿ ಕಾಸರಗೋಡು ಜಿಲ್ಲಾ ಚುಟುಕು ಸಾಹಿತ್ಯ ಸಮ್ಮೇಳನ ಸಂಘಟಿಸಿದ್ದಾರೆ.
ಕರ್ನಾಟಕ ರಾಜ್ಯ ಮಕ್ಕಳ ಸಾಹಿತ್ಯ ಪರಿಷತ್ತು ಕೇರಳ ರಾಜ್ಯ ಘಟಕ ಪ್ರಾರಂಭವಾದಾಗ ಅದರ ಸಾರಥ್ಯವನ್ನು ಶಿವರಾಮ ಕಾಸರಗೋಡು ಅವರಿಗೆ ನೀಡಲಾಯಿತು.
ಅವರು ಅಧ್ಯಕ್ಷರಾದ ಪ್ರಾರಂಭದ ಅವಧಿಯಲ್ಲಿಯೇ ಕೇರಳ ರಾಜ್ಯ ಕನ್ನಡ ಮಕ್ಕಳ ಸಾಹಿತ್ಯ ಸಮ್ಮೇಳನ ಕನ್ನಡ ಗ್ರಾಮದಲ್ಲಿ ನಡೆಯಿತು.
ಗಲ್ಫ್ ರಾಷ್ಟ್ರಗಳಲ್ಲಿ 3 ಬಾರಿ ವಿಶೇಷಾಹ್ವಾನಿತರಾಗಿ ತೆರಳಿರುವ ಶಿವರಾಮರು ಅನಿವಾಸಿ ಭಾರತೀಯರ ಮತ್ತು ಅನಿವಾಸಿ ಕನ್ನಡಿಗರ ಸಮ್ಮೇಳನಗಳಲ್ಲಿ ಗೌರವಾಭಿನಂದನೆ ಸ್ವೀಕರಿಸಿದ್ದಾರೆ. ದಕ್ಷಿಣ ಕನ್ನಡ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಸಹಿತ ಹಲವಾರು ಸಂಸ್ಥೆಗಳಿಂದ ರಾಜ್ಯೋತ್ಸವ ಪ್ರಶಸ್ತಿಗಳನ್ನು ಸ್ವೀಕರಿಸಿದ್ದಾರೆ.
ನನಗೆ ಈ ಕನ್ನಡದ ಕಾಸರಗೋಡಿನಲ್ಲಿ ಕನ್ನಡಕ್ಕಾಗಿ ದುಡಿಯಲಿಕ್ಕೆ ಎಂದು ಪ್ರೇರಣೆ ಕೊಟ್ಟವರೇ ಶಿವರಾಮ ಕಾಸರಗೋಡಿನವರು. ಅವರ 60 ವರ್ಷದ ಈ ಸಂದರ್ಭದಲ್ಲಿ ಶ್ರೀ ರಾಮನಾಥ ಸಾಂಸ್ಕೃತಿಕ ಭವನ ಸಮಿತಿಯ ಸಂಸ್ಥೆಯು ಇವರಿಗೆ ಶುಭಾಶಯವನ್ನು ಈ ಸಂದರ್ಭದಲ್ಲಿ ಕೊಡಲಿಕ್ಕೆ ಎಲ್ಲ ನಮ್ಮ ಸಾಂಸ್ಕೃತಿಕ ಭವನ ಸಮಿತಿಯ ಸದಸ್ಯರ ಪರವಾಗಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸಿದ್ದೇನೆ.
ಶಿವರಾಮ ಕಾಸರಗೋಡು ಅವರ 60ರ ಹುಟ್ಟುಹಬ್ಬ ಸಾಹಿತ್ಯ ಸಾಂಸ್ಕೃತಿಕ ಕಾರ್ಯಕ್ರಮಗಳೊಂದಿಗೆ ವೈವಿಧ್ಯಪೂರ್ಣವಾಗಿ ಸಂಪನ್ನವಾಗಲಿದೆ. ಕಾಸರಗೋಡಿನ ಇತಿಹಾಸದ ಪುಟಗಳಲ್ಲಿ ದಾಖಲಾಗಲಿದೆ.